9ನೇ ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ರಾಷ್ಟ್ರಕವಿ ಕುವೆಂಪು ಅವರು ಬರೆದಂತಹ ಬೊಮ್ಮನಹಳ್ಳಿಯ ಕಿಂದರಿಜೋಗಿ, ಈ ಹೊಸ ಪರಿಷ್ಕೃತ ಪಠ್ಯಕ್ರಮದಲ್ಲಿರುವಂತಹ 13ನೇ ಪಾಠ ಪದ್ಯವಾಗಿರುವಂತಹ ಬೊಮ್ಮನಹಳ್ಳಿಯ ಕಿಂದರಿಜೋಗಿ. ಪದ್ಯ ತುಂಬ ಸರಳವಾಗಿದೆ, ಅಷ್ಟೇ ಸುಂದರವಾಗಿದೆ. ನೋಡಿ, ಪಾಠ ಪ್ರವೇಶದಲ್ಲಿ ಕತೆ ಏನಂದ್ರೆ, ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳು ನಾಯಿಗಳನ್ನೇ ಬಡಿದವು. ಅಂದ್ರೆ ಅಷ್ಟೊಂದು ಇಲಿಗಳಾಗ್ಬಿಟ್ಟವೆ. ಬೆಕ್ಕುಗಳನ್ನು ಕಡಿದವು. ನೋಡಿ, ಬೆಕ್ಕು ಇಲಿ ತಿಂತದೆ, ಆದರೆ ಇಲ್ಲಿ ಎಷ್ಟು ಇಲಿಗಳು ಹೆಚ್ಚಿದಾವೆ ಅಂದ್ರೆ ಬೆಕ್ಕುಗಳನ್ನೇ ಇಲಿಗಳು ಕಡಿತಾ ಇವೆ. ಊರಿನ ಎಲ್ಲರಿಗೂ ಮಹಾ ಉಪದ್ರವಕಾರಿಯಾಗಿ ಪರಿಣಮಿಸಿದವು. ಅವನ್ನ ಹೇಗಾದರೂ ಪರಿಹರಿಸಿ ಊರಿನಲ್ಲಿ ಶಾಂತಿ ನೆಮ್ಮದಿ ತರಬೇಕೆಂದು ಊರವರೆಲ್ಲರೂ ಗೌಡನನ್ನು ಕೇಳಿಕೊಂಡ್ರು. ನೋಡಿ, ಊರಿನ ಮುಖ್ಯಸ್ಥ ಗೌಡ ಆಗಿನ ಕಾಲದಲ್ಲಿ. ಅವರೆಲ್ಲ ಹೇಗಾದರೂ ಶಾಂತಿ ನೆಮ್ಮದಿ ತರಬೇಕು ಅಂತ ಗೌಡನನ್ನು ಕೇಳಿಕೊಂಡ್ರು. ಗೌಡನು ಊರಿನಲ್ಲಿ ಯಾರು ಈ ಇಲಿಗಳ ಉಪದ್ರವವನ್ನು ಪೂರ್ಣವಾಗಿ ಪರಿಹರಿಸ್ತಾನೋ ಅವನಿಗೆ 6,000 ನಾಣ್ಯಗಳನ್ನು ಕೊಡುವೆ ಎಂದು ಘೋಷಿಸಿದನು. ಅಂಥವ್ರಿಗೆ 6,000 ನಾಣ್ಯ ಕೊಡ್ತೀನಿ ನಾನು, ಈ ಇಲಿಗಳ ಉಪದ್ರವನ್ನ ಪರಿಹರಿಸಿದರೆ ಅಂತ ಘೋಷಿಸಿದ ಗೌಡ. ಆಗ ಬಂದವನೇ ಕಿಂದರಿ ಜೋಗಿ. ಇಲಿಗಳ ಕಾಟದಿಂದ ಊರಿಗೆ ಮುಕ್ತಿ ಕೊಡಲು ಅವನೇನು ಮಾಡಿದ ಗೊತ್ತೇ? ನೋಡಿ, ಮರು ಮಾತಾಡದೆ ಕಿಂದರಿ ಜೋಗಿ ಕಟ್ಟೆ ನಿಳಿದನು ಬೀದಿಗೆ ಹೋಗಿ, ಗಡ್ಡವ ನೀವುತ ಸುತ್ತಲೂ ನೋಡಿ, ಮಂತ್ರವ ಬಾಯಲಿ ಮಣಮಣ ಹಾಡಿ, ಕಿಂದರಿ ಬಾರಿಸತೊಡಗಿದನು ಜಗವನೆ ಮೋಹಿಸಿತಾನಾದ. ನೋಡಿ, ಕಿಂದರಿ ಅಂದ್ರೆ ಒಂದು ತರ ವಾದ್ಯ, ಅದನ್ನ ಆ ಜೋಗಿ ಹಿಡ್ಕೊಂಡಿರ್ತಿದ್ದ. ಆ ಕಿಂದರಿ ವಾದ್ಯ ಜಗವನ್ನೇ ಮೋಹಿಸಿತು ಅಂತ. ಜಗವನ್ನೇ ಮೋಹಿಸಿದ ನಾದ ಯಾವುದು ಅಂತ ಕೇಳ್ತಾರೆ, ಅದು ಕಿಂದರಿ ವಾದ್ಯದ ನಾದ. ಆತ ಗೌಡ ಇಷ್ಟು ಹೇಳಿದ ಕೂಡಲೇ ಮರು ಮಾತಾಡದೆ ಕಟ್ಟೆಯನ್ನು ಬೀದಿಗೆ ಹೋಗಿ ಗಡ್ಡ ನೀವುತ ಸುತ್ತಲ ನೋಡಿ ಮಂತ್ರವ ಬಾಯಲ್ಲಿ ಮಣಮಣ ಹಾಡಿ, ಅಂದ್ರೆ ಏನೋ ಒಂದು ಮಂತ್ರವನ್ನ ಪಠಿಸ್ತಾ ಕಿಂದರಿ ಬಾರಿಸತೊಡಗಿದ. ಮುಂದೆ ಏನಾಯ್ತು ನೋಡಿ. ಏನಿದು ಗಜಿಬಿಜಿಯಲ್ಲಿ ಅಂದ್ರೆ ಎಲ್ಲಾ ಕಡೆ ಒಂಥರ ಗಜಿಬಿಜಿ ಗಜಿಬಿಜಿ ಆಗ್ತಾ ಇದೆ, ಗದ್ದಲ ಆಗ್ತಾ ಇದೆ. ಊರನೆ ಮುಳಗಿಪ ನಾದವಿದೆಲ್ಲಿ, ಇಡೀ ಊರೇ ಆ ನಾದದಲ್ಲಿ ಮುಳುಗ್ತಾ ಇದೆ. ಇಲಿಗಳು ಇಲಿಗಳು ಇಲಿಗಳ ಹಿಂಡು. ನೋಡಿ, ಕವಿ ಹೇಳ್ತಾರೆ, ಇಲಿಗಳು ಇಲಿಗಳು ಇಲಿಗಳ ಹಿಂಡು, ಹಿಂಡು ಹಿಂಡಾಗಿ ಇಲಿಗಳು ಬರ್ತವೆ. ಬಳ ಬಳ ಬಂದುವು ಇಲಿಗಳ ದಂಡು. ಇಲಿಗಳ ಬಂದು ದಂಡು ಅಂದ್ರೆ ದಂಡು ದಂಡಾಗಿ ಗುಂಪು ಗುಂಪಾಗಿ ಇಲಿಗಳು ಬರ್ತಾ ಇದ್ದಾವೆ. ಎಲ್ಲೆಲ್ಲಿಂದ ಬಂದು ಅಂತ ಕವಿ ಹೇಗೆ ವರ್ಣನೆ ಮಾಡಿದಾನೆ ನೋಡಿ.
ಅನ್ನದ ಮಡಕೆಯ ನಗಲಿದವು ಅಂದ್ರೆ ಅನ್ನದ ಮಡಕೆಯನ್ನ ಅಗಲಿದವು ಅಂದ್ರೆ ಬಿಟ್ಟು ಬಂದವು. ಅನ್ನದ ಮಡಕೆಯನ್ನ ಅನ್ನ ತಿಂತಾ ಇದ್ವು ಆ ಇಲಿಗಳು, ಅದನ್ನ ಕೂಡ ಈ ನಾದವನ್ನು ಕೇಳಿ ಬಿಟ್ಟು ಬಂದವು. ಟೋಪಿಯ ಗೂಡನ್ನು ತ್ಯಜಿಸಿದವು. ಟೋಪಿಯಲ್ಲಿ ಕೂಡ ಕುಂತಿದ್ದು ಗೂಡಿನಲ್ಲಿ, ಅದನ್ನು ಕೂಡ ತ್ಯಜಿಸಿ ಬಂದವು. ಬಂದವು ಅಂಗಿಯ ಜೇಬನು ಬಿಟ್ಟು, ಅಂಗಿಯಲ್ಲಿ ಜೇಬಿನಲ್ಲಿ ಕೂಡ ಕುಂತಿದ್ವು ಇಲಿಗಳು, ಅಲ್ಲಿಂದನೂ ಬಂದು. ಮಕ್ಕಳ ಕಾಲಿನ ಚೀಲವ ಬಿಟ್ಟು, ನೋಡಿ ಕಾಲ್ಚೀಲ ಸಾಕ್ಸ್ನಲ್ಲಿ ಕೂಡ ಇಲಿಗಳು ಕುಂತಿದ್ವು, ಅಲ್ಲಿಂದನೂ ಬಂದವು. ಹಾರುತ ಬಂದವು, ಓಡುತ್ತ ಬಂದವು, ನೆಗೆಯುತ್ತ ಬಂದವು, ಕುಣಿಯುತ್ತ ಬಂದವು. ನೋಡಿ ಹೇಗೆ ಬಂದು ಇಲಿ ಅಂತ ಕೂಡ ವರ್ಣನೆ ಮಾಡಿದ್ದಾರೆ. ಕೆಲವೊಂದು ಹಾರ್ತಾ ಬಂದವು, ಕೆಲವೊಂದು ಓಡ್ತಾ ಬಂದವು, ಕೆಲವೊಂದು ನೆಗೆಯುತ್ತಾ ಬಂದವು, ಕೆಲವೊಂದು ಕುಣಿಯುತ್ತಾ ಬಂದವು. ಹೀಗೆ ನಾನಾ ತರವಾಗಿ ಇಲಿಗಳು ಬಂದವು. ಜೋಗಿಯು ಬಾರಿಸೆ ಕಿಂದರಿಯ ಅಂದ್ರೆ ಆ ಕಿಂದರಿಯ ನಾದಕ್ಕೆ ಅವೆಲ್ಲ ನಾನಾ ತರವಾಗಿ ಕುಣಿತ ನಲಿತ ಬಂದುವು ಅಂತ. ಆ ಇಲಿಗಳು ಎಷ್ಟು ತರ ಇದ್ವು ಅಂತ ಕವಿ ಎಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ ನೋಡಿ. ಸಣ್ಣ ಇಲಿ, ಸಣ್ಣ ಇರುವಂತ ಇಲಿ, ಸಣ್ಣ ಇಲಿ, ದೊಡ್ಡ ಇಲಿ, ಮೂಗಿಲಿ, ಸುಂಡಿಲಿ. ನೋಡಿ ಇಲಿಗಳ ಆಕಾರದ ಮತ್ತು ಅವುಗಳ ಒಂದು ಗಾತ್ರ ವರ್ಣನೆ ಮಾಡಿದ್ದಾರೆ ಕವಿ ಇಲ್ಲಿ. ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸುಂಡಿಲಿ. ಮತ್ತೆ ಅವುಗಳಲ್ಲಿ ಕೂಡ ಕವಿ ಸಂಬಂಧವನ್ನು ನೋಡಿದ್ದಾರೆ. ಅಣ್ಣಿಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮಾವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ, ಹುಡುಗಿಲಿ, ಎಲ್ಲ ಬಂದವು ಓಡೋಡಿ, ಜೋಗಿಯು ಬಾರಿಸೆ ಕಿಂದರಿಯ. ನೋಡಿ ಆ ಇಲಿಗಳಲ್ಲಿ ಕೂಡ ಅಣ್ಣ, ತಮ್ಮ, ಅವ್ವ, ಅಪ್ಪ, ಮಾವ, ಭಾವ, ಅಕ್ಕ, ತಂಗಿ, ಗಂಡು, ಹೆಣ್ಣು, ಮುದುಕ, ಹುಡುಗಿ, ಹೀಗೆ ಎಲ್ಲಾ ರೀತಿಯ ಭಾವವನ್ನು ಕೂಡ ಕವಿ ಕಾಣ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಬರೆದಿದ್ದಾರೆ ನೋಡಿ. ಎಲ್ಲ ಬಂದವು ಓಡೋಡಿ, ಜೋಗಿಯು ಬಾರಿಸೆ ಕಿಂದರಿಯ. ನೋಡಿ ಇಲಿಗಳಲ್ಲಿ ಎಷ್ಟೊಂದು ವಿಧವಾದ ಬಣ್ಣಗಳನ್ನು ಕವಿ ಕಾಣ್ತಾ ಇದ್ದಾನೆ. ಬಂದುವು ನಾನಾ ಬಣ್ಣದ ಇಲಿಗಳು, ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ. ನೋಡಿ ಬೆಳ್ಳಿಲಿ ಅಂದ್ರೆ ಬಿಳಿಯಾದ ಇಲಿ, ಕರಿಯಿಲಿ ಕರಿಯಾದ ಇಲಿ, ಗಿರಿ ಅಂದ್ರೆ ಬೆಟ್ಟದಲ್ಲಿ ಇರುವಂತ ಇಲಿ, ಹೊಲದಿಲಿ ಹೊಲದಲ್ಲಿ ಇರುವಂತ ಇಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ, ನಾನಾ ವರ್ಣದ ಇಲಿಗಳು ಬಂದವು. ನೋಡಿ ಇಲಿಗಳು ಎಷ್ಟು ತರ ಕಲರ್ಫುಲ್ ಆಗಿದ್ದಾವೆ, ಎಷ್ಟೊಂದು ಬಣ್ಣ ಬಣ್ಣದ ಇಲಿಗಳಿದಾವೆ. ಅವು ಹೇಗೆ ಬಂದವು? ಕುಣಿಯುತ್ತ ನಲಿಯುತ್ತ ಸಂತಸದಿ ಜೋಗಿಯು ಬಾರಿಸೆ ಕಿಂದರಿಯ. ತುಂಬಾ ಕುಣಿತ ನಲಿತ ಖುಷಿಯಾಗಿ ಬಂದವು ಇಲಿಗಳು. ನೋಡಿರಿ ಕಾಣಿರಿ ಬರುತಿಹವಿನ್ನು ಅಂದ್ರೆ ಇನ್ನೂ ಹಾಗೆ ಬರ್ತಾನೆ ಇದಾವೆ, ಮುಗಿತಾನೆ ಇಲ್ಲ. ಅಟ್ಟದ ಮೇಲಿಂ ಬರುವವು ಕೆಲವು. ಎಲ್ಲಿಂದ ಬಂದುವು? ಕೆಲವೊಂದು ಅಟ್ಟದಿಂದ ಬಂದುವು. ಕಣಜದ ಕಡೆಯಿಂ ಬರುವವು ಕೆಲವು. ಕಣಜ ಧಾನ್ಯಗಳನ್ನು ಒಟ್ಟಿರ್ತಾರೆ. ಅಂತ ಕಣಜದಿಂದ ಕೂಡ ಬಂದವು. ಓ ಓ ಬಂದುವು ಹಿಂಡಿಂಡಾಗಿ. ನೋಡಿ, ಹಿಂಡಿಂಡಾಗಿ ಬಂದ ಎಷ್ಟು ಸೊಗಸಾಗಿ ಪದವನ್ನು ಬಳಸಿದ್ದಾರೆ. ಹಿಂಡು ಹಿಂಡಾಗಿ ಬಂದುವು ಅಂತ, ಹಿಂಡಿಂಡಾಗಿ. ಕುಂಟಿಲಿ ಕಿವುಡಿಲಿ ಹೆಳವಿಲಿ ಮೂಗಿಲಿ. ನೋಡಿ, ಅದರಲ್ಲಿ ಕೆಲವೊಂದು ಇಲಿಗಳು ಕುಂಟಿದಾವೆ, ಕೆಲವೊಂದು ಕಿವುಡಿದಾವೆ, ಕೆಲವೊಂದು ಹೆಳವರು ಅಂದ್ರೆ ಕಾಲು ಇದ್ದಿದ್ದಾವೆ, ಮೂಗಿಲಿ ಮೂಗು ಉದ್ದ ಇದೆ. ಹೀಗೆ ನಾನಾ ವಿಧದ ದೇಹದ ಒಂದು ಇದು ಹೊಂದಿದಂತ ಇಲಿಗಳು ಕೂಡ ಬಂದವು. ಇಲಿ ಹೇಗಂತಿರ್ತವೆ? ಚೀ ಪೀ ಅಂತಿರ್ತವೆ. ಚೀ ಪೀ ಎನ್ನುತ್ತ ಕೂಗುತ್ತ ಲೋಡಿ ಗಹಗಹಿಸುತ್ತ ನೆರೆ ನಲಿ ನಲಿ ದಾಡಿ ಬಂದಿತು ಮೂಷಿಕ ಸಂಕುಲವು. ನೋಡಿ, ಆ ಮೂಷಿಕ ಜಾತಿಯೇ ಬಂತು, ಆ ಸಂಕುಲವೇ ಬಂತು ಅಂತ ಕವಿ ಹೇಳ್ತಾನೆ. ಜೋಗಿಯು ಬಾರಿಸೆ ಕಿಂದರಿಯ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಹೊರಟನು ತುಂಗಾ ನದಿಯೆಡೆಗಾಗಿ. ನೋಡಿ, ತುಂಗಾ ನದಿಯ ಕಡೆಗೆ ಆತ ಹೊರಟ. ಕಿಂದರಿ ನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು. ನೋಡಿ, ಆ ಕಿಂದರಿಯ ನಾದ, ಆ ಒಂದು ಸಂಗೀತಕ್ಕೆ ಇಲಿಗಳೆಲ್ಲ ಮನಸೋತು. ಕಿಂದರಿ ಜೋಗಿಯ ಹಿಂಬಾಲಿಸಿದರು ಜನಗಳು ನೋಡಲು ಕೌತುಕವ. ನೋಡಿ, ಕಿಂದರಿ ಜೋಗಿಯ ಹಿಂಬಾಲಿಸಿದರು ಅಂದ್ರೆ ಯಾರಿಲ್ಲಿ ಹಿಂಬಾಲಿಸಿದರು ಅಂದ್ರೆ ಇಲಿಗಳು. ಇಲಿಗಳು ಆ ಕಿಂದರಿ ಜೋಗಿಯನ್ನು ಹಿಂಬಾಲಿಸಿ ಹೊರಟವು. ಜೋಗಿಯು ನಡೆದನು, ಇಲಿಗಳು ನಡೆದವು, ಸೇರಿದರೆಲ್ಲರೂ ನಡೆಯೆಡೆಯ. ಜೋಗಿಯು ನಡೆದ, ಅವನ ಹಿಂದೆ ಇಲಿಗಳು ಕೂಡ ನಡೆದವು. ಎಲ್ಲರೂ ಎಲ್ಲಿ ಸೇರಿದರು? ಆ ನದಿಯ ದಂಡೆಯಲ್ಲಿ ಸೇರಿದರು. ಹೊಳೆಯ ಮರೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಮೂಷಿಕ ಗುಂಪೆ. ಎಲ್ಲಿ ನೋಡಿದ್ರಲ್ಲೂ ಇಲಿಗಳು, ಇಲಿಗಳ ಗುಂಪೆನೇ ಕಾಣ್ತಾ ಇದೆ. ಆ ಹೊಳೆಯ ದಂಡೆಯ ಮೇಲೆ, ಆ ನದಿಯ ದಂಡೆಯ ಮೇಲೆ, ಆ ಮರಳಿನ ಗುಡ್ಡೆಯ ಮೇಲೆಲ್ಲ ಎಲ್ಲಿ ನೋಡಿದ್ರು ಇಲಿಗಳೇ ಕಾಣ್ತವೆ. ಒಂದು ಕಲ್ಪನೆ ನೋಡಿ ಯಾವ ರೀತಿ ಇದೆ. ಉಸಿರಾಡದೆ ನಿಂತರು ಜನರೆಲ್ಲ ಮುಂದೇನಾಗುವುದೆಂದಲ್ಲಿ. ಎಲ್ಲ ಜನರು ಉಸಿರಾಡದಾಗೆ ನೋಡ್ತಾ ಇದ್ದಾರೆ. ದಿವಿಜರು ಕವಿದರು ಗಗನದಲ್ಲಿ. ನೋಡಿ, ದಿವಿಜರು ಅಂದ್ರೆ ಆ ದೇವತೆಗಳು, ಆ ಒಂದು ಸ್ವರ್ಗದಲ್ಲಿರುವಂತಹ ದೇವತೆಗಳು ಕೂಡ ನೋಡ್ತಾ ಇದ್ದಾರೆ. ಹೂಮಳೆ ಕರೆದರು ಹರುಷದಲ್ಲಿ, ಅವರು ಕೂಡ ಹೂಮಳೆ ಕರೆದರು ಅಂತ ಅವ್ರಿಗೂ ಕೂಡ ಸಂತೋಷವಾಗಿದೆ. ದುಂದುಬಿ ನಾದವ ಮಾಡಿದರು, ಅವರು ಕೂಡ ಒಂದು ಕಳೆಯ ನಾದವನ್ನು ಮಾಡಿದರು. ಕಾಣದ ಬೆರಗನ್ನು ನೋಡಿದರು. ಇಂಥ ಆಶ್ಚರ್ಯವಾದದ್ದನ್ನ, ಬೆರಗು ಅಂದ್ರೆ ಆಶ್ಚರ್ಯ, ಅಚ್ಚರಿಯನ್ನ ಅವರು ಕೂಡ ನೋಡಿರ್ಲಿಲ್ಲ ಅಂತ, ದೇವತೆಗಳು ಕೂಡ ನೋಡಿದ್ದಿಲ್ಲ ಅಂತ. ಸುತ್ತಲೂ ನೋಡಿದ ಕಿಂದರಿ ಜೋಗಿ ನಡೆದನು ಹೊಳೆಯ ನೀರಿನ ಮೇಲೆ. ನೋಡಿ, ಸುತ್ತ ನೋಡಿದ ಕಿಂದರಿ ಜೋಗಿ ನೋಡಿ ಹೊಳೆಯ ನೀರಿನ ಮೇಲೆ ನಡೆದ. ಸೇರಿದ ಜನರೆಲ್ಲರೂ ಬೆರಗಾಗಿ, ಎಲ್ಲ ಜನರು ತುಂಬಾ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ, ಇವನು ಏನ್ ಮಾಡ್ತಾನೆ ಅಂತ. ಜಯ ಜಯ ಜೋಗಿ ಎಂದರು ಕೂಗಿ, ಎಲ್ಲರೂ ಜೋಗಿಗೆ ಜಯಕಾರವನ್ನು ಹಾಕ್ತಾ ಇದ್ದಾರೆ. ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು. ನೋಡಿ, ಇಲಿಗಳು ಒಂದರ ಮೇಲೆ ಒಂದು ಆ ಜೋಗಿಯನ್ನು ಹಿಂಬಾಲಿಸಿ ಅವನ ಹಿಂದೆ ಹೋಗ್ತಾ ಇವೆ. ಬುಳುಬುಳು ನೀರೊಳು ಮುಳುಗಿದುವೆಲ್ಲ ಹೆಣವಾಗಲ್ಲಿಯೇ ತೇಲಿದವು. ನೋಡಿ, ಆ ಇಲಿಗಳು ಬುಳುಬುಳು ನೀರೊಳಗೆ ಮುಳುಗಿದವು. ಮುಳುಗಿ ಏನಾದವು? ಹೆಣವಾಗಲ್ಲಿಯೇ ತೇಲಿದವು. ನಿಮಗೆಲ್ಲ ಗೊತ್ತಿದೆ, ನೀರಿನಲ್ಲಿ ಇಲಿಗಳು ಬಿದ್ದರೆ ಅವು ಸತ್ತು ಹೋಗ್ತವೆ. ಹಾಗೆ ಆ ಒಂದು ಕಿಂದರಿಯ ನಾದಕ್ಕೆ ಮನಸೋತು ಆ ಜೋಗಿಯ ಹಿಂದೆ ನೀರು ಕೂಡ ಅನ್ನದೆ ಆ ಎಲ್ಲ ಇಲಿಗಳು ನೀರಿನಲ್ಲಿ ಹೋಗ್ಬಿಟ್ವು. ಹೋಗಿ ಹೆಣವಾಗಲ್ಲಿಯೇ ತೇಲಿದವು ಅಂದ್ರೆ ಅಲ್ಲೇ ಹೆಣವಾಗಿ ತೇಲ್ತಾ ಹೋದವು ಅಂತ. ಹೀಗೆ ಈ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಇಲಿಗಳ ಒಂದು ತಾಪತ್ರಯವನ್ನು ನಿವಾರಿಸಿದ ಅಂತ. ನೋಡಿ ನೋಡಿ, ಕುವೆಂಪು ಅವರ ಬಗ್ಗೆ ನಿಮಗೆ ಸಾಕಷ್ಟು ಗೊತ್ತಿದೆ ಅಂತ ತಿಳ್ಕೊತೀನಿ. ಇವರು ನಮ್ಮ ರಾಷ್ಟ್ರಕವಿಗಳು, ಕನ್ನಡದ ಎರಡನೇ ರಾಷ್ಟ್ರಕವಿ. ಮೊದಲನೆಯವರು ಮಂಜೇಶ್ವರ ಗೋವಿಂದ ಪೈಗಳು. ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಜನಿಸಿದರು. 1904 ಡಿಸೆಂಬರ್ 29, 1994 ನವೆಂಬರ್ 11 ಮರಣ ಹೊಂದಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಅಲ್ಲೇ ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ ಕೆಲಸ ಮಾಡಿದರು. ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ ಮುಂತಾದ ಹಲವು ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಕುವೆಂಪು ಅವರು ತಾವು ಬರೆದ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. ಕನ್ನಡದ ಅತ್ಯಂತ ಶ್ರೇಷ್ಠ ಕವಿ, ಕನ್ನಡದ ಕವಿಗಳಲ್ಲಿ ಅಗ್ರಗಣ್ಯ ಅಂತ ನಾವು ಹೇಳ್ಬೋದು ಕುವೆಂಪು ಅವರನ್ನ. ಇವರು ಕನ್ನಡದಲ್ಲಿ ಎಲ್ಲ ರೀತಿಯ ಒಂದು ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಕೊಳಲು ಇವರ ಮೊದಲ ಕವನ ಸಂಕಲನ. ಅನಂತರ ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದ ಹಲವು ಕವನ ಸಂಕಲನಗಳನ್ನು ಪ್ರಕಟಿಸಿದರು. ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಇವರ ಎರಡು ಬೃಹತ್ ಕಾದಂಬರಿಗಳು. ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ಸಂದಿವೆ. ನೋಡಿ, ಇವರ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಎಂಬ ಮಕ್ಕಳ ಪುಸ್ತಕದಿಂದ ಈ ಪ್ರಸ್ತುತ ಕಾವ್ಯವನ್ನು ಆಯ್ದುಕೊಳ್ಳಲಾಗಿದೆ. ನೋಡಿ, ಮೂಲ ಎಲ್ಲಿದ್ದಿದು? ಬೊಮ್ಮನಹಳ್ಳಿಯ ಕಿಂದರಿಜೋಗಿ ಗೀತಕಥನವು ಮೂಲತಃ ಒಂದು ಅನುವಾದವಾಗಿದ್ದು, ಇದರ ಮೂಲ ಇಂಗ್ಲಿಷ್ನ ಪೈಡ್ ಪೈಪರ್ ಆಫ್ ಹ್ಯಾಮ್ಲಿನ್ ಎಂಬುದಾಗಿದೆ. ನೋಡಿ, ಇಷ್ಟೊಂದು ಇಂಗ್ಲಿಷ್ನ ಒಂದು ಗೀತಕಥನವನ್ನು ಕನ್ನಡದಲ್ಲಿ ಅತ್ಯಂತ ಸೊಗಸಾಗಿ ಕುವೆಂಪುರವರು ಬರೆದಿದ್ದಾರೆ. ಇದನ್ನು ನೋಡಿದರೆ ಕನ್ನಡದ್ದೇ ಏನೋ ಇದು ಅನ್ನುವ ಹಾಗೆ ಬರೆದಿದ್ದಾರೆ ಅವರು. ಪ್ರಶ್ನೋತ್ತರ, ಭಾಷಾಭ್ಯಾಸ ಇತ್ಯಾದಿಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡೋ ವಿಡಿಯೋಗಳನ್ನು ತಪ್ಪದೆ ನೋಡಿ. ಎಲ್ಲರಿಗೂ ವಂದನೆಗಳು.